ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇಂದಿನಿಂದ ನಾನು ಏಳು ದಿನಗಳ ವರ್ಕೌಟ್ ಚಾಲೆಂಜನ್ನು ಮಾಡ್ತಾ ಇದ್ದೀನಿ. ಇದರ ನಂತರ ಸೆವೆಂಟಿ ಫೈವ್ ಡೇಸ್ ಹಾರ್ಡ್ ಚಾಲೆಂಜನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅಕ್ಟೋಬರ್ ಹದಿನೆಂಟನೇ ತಾರೀಕಿನಿಂದ ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನವರೆಗೂ ಎಪ್ಪತ್ತೈದು ದಿನ ಇರ್ತದೆ, ಅಂದರೆ ಸೆವೆಂಟಿ ಫೈವ್ ಡೇಸ್ ಇರ್ತದೆ. ಆ ಸೆವೆಂಟಿ ಫೈವ್ ಡೇಸ್ನ ತುಂಬ ಯೂಸ್ಫುಲ್ಲಾಗಿ ಮಾಡ್ಕೊಳ್ಬೇಕು ಅಂತ ಈ ಚಾಲೆಂಜನ್ನು ತಗೊಳ್ತಾ ಇದ್ದೀನಿ. ಅದಕ್ಕೂ ಕೂಡ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಈ ಏಳು ದಿನದ ವರ್ಕೌಟ್ ಚಾಲೆಂಜ್ನಲ್ಲಿ ಇವತ್ತು ಮೊದಲನೆಯ ದಿನ. ಇವತ್ತು ಸ್ಟ್ರೆಚಿಂಗ್ ಆ್ಯಂಡ್ ವಾರ್ಮಪ್ಪನ್ನು ಮಾಡ್ತಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ವ್ಯಾಯಾಮ ಆರಂಭಿಸುವ ಮೊದಲು ದೇಹವನ್ನು ಸಿದ್ಧಪಡಿಸುವುದು ಬಹಳ ಮುಖ್ಯವಾಗಿರ್ತದೆ. ಇದು ಗಾಯಗಳು ಆಗದಂತೆ ತಡೆಯುತ್ತದೆ ಮತ್ತು ದೇಹಕ್ಕೆ ಶಕ್ತಿಯನ್ನು ನೀಡುತ್ತದೆ. ಫಸ್ಟ್ ಎರಡು ಸೆಕೆಂಡು ಸಾರಿ ಎರಡು ನಿಮಿಷ ನಾನು ಜಂಪಿಂಗ್ ಜಾಕನ್ನು ಮಾಡ್ತಾಯಿದ್ದೀನಿ. ಜಂಪಿಂಗ್ ಜಾಕ್ ಇದು ಹೃದಯದ ಆರೋಗ್ಯವನ್ನು ಸುಧಾರಿಸುವ, ಸ್ನಾಯುಗಳನ್ನು ಬಲಪಡಿಸುವ ಮತ್ತು ಮೂಳೆಗಳ ಸಾಂದ್ರತೆಯನ್ನು ಹೆಚ್ಚಿಸುವ ಒಂದು ಪರ್ಫೆಕ್ಟ್ ಆದ ವ್ಯಾಯಾಮವಾಗಿದೆ. ಇದು ವೆಯ್ಟ್ ಲಾಸ್ಗೂ ಕೂಡ ಸಹಾಯವನ್ನು ಮಾಡ್ತದೆ. ಆಮೇಲೆ ಮುಂದಿನ ಐದು ನಿಮಿಷಗಳ ಕಾಲ ಕೈ, ಕಾಲು ಮತ್ತು ಬೆನ್ನಿನ ಸ್ಟ್ರೆಚಿಂಗನ್ನು ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದ್ರಿಂದ ನಮ್ಮ ಮೂಳೆಗಳು ವ್ಯಾಯಾಮಕ್ಕೆ ಅನುಕೂಲವಾಗುವಂತೆ ಮಾಡ್ತದೆ ಮತ್ತು ನೋವು ನಿವಾರಣೆ ಆಗ್ತದೆ. ನಾನು ತುಂಬ ಸಲ ಅಂದ್ಕೋತಿದ್ದೆ ವ್ಯಾಯಾಮ ಮಾಡಬೇಕು ಮಾಡಬೇಕು ಅಂತ, ಆದರೆ ಕೆಲವೊಂದು ಸಲ ಮಾಡ್ತೀನಿ, ಆದರೆ ಬಿಟ್ಬಿಡ್ತೀನಿ, ಹೀಗೆ ಡಿಸ್ಕಂಟಿನ್ಯೂ ಆಗ್ತಾನೇ ಇತ್ತು. ಆದರೆ ಇದಕ್ಕೊಂದು ಕರೆಕ್ಟಾದ ಟ್ರ್ಯಾಕ್ ಬೇಕು ಅಂತ ವಿಡಿಯೋ ಮಾಡೋದ್ರ ಮುಖಾಂತರ ನಾನು ಇದರ ಸಾಧಿಸಬೇಕು ಅಂತ ಅಂದ್ಕೋತಿದ್ದೀನಿ. ನನಗೂ ಸ್ವಲ್ಪ ಮೋಟಿವೇಶನ್ ಬೇಕು, ಇದರಿಂದ ಮೋಟಿವೇಶನ್ ಸಿಗ್ತದೆ ಅಂತಲೂ ಅಂದ್ಕೋತಿದ್ದೀನಿ. ನಮ್ಮ ಜೀವನ ಬದಲಾಗಬೇಕು ಅಂದರೆ ನಮ್ಮ ಫಸ್ಟ್ ನಮ್ಮ ಮೈಂಡ್ಸೆಟ್ ಬದಲಾಗಬೇಕು. ಅದರ ಬದಲಾ ಮಾಡ್ಕೊಳ್ಳೋಕೆ ಇದೊಂದು ಪುಟ್ಟ ಹೆಜ್ಜೆ ಅಂತ ಅಂದ್ಕೋತಿದ್ದೀನಿ. ಬೇರೆ ಯಾರೋ ಬಂದು ನಮ್ಮನ್ನು ಬದಲು ಮಾಡಲ್ಲ, ನಮಗೆ ನಾವೇ ಬದಲಾಗಬೇಕು, ನಮಗೆ ನಾವೇ ಮಿತ್ರ ಆಗಬೇಕು, ಯಾವತ್ತೂ ಶತ್ರುಗಳಾಗಬಾರ್ದು. ಇದರ ನಂತರ ನಾನು ಸ್ಕ್ವಾಟ್ಸ್ ಮತ್ತು ಸೈಡ್ ಬೆಂಡ್ ವ್ಯಾಯಾಮವನ್ನು ಪ್ರತಿಯೊಂದು ವ್ಯಾಯಾಮವನ್ನು ಹದಿನೈದು ಸಲ ಮಾಡಿದ್ದೀನಿ. ಈ ದಿನದ ನನ್ನ ಗುರಿ ಏನಂದರೆ ದೇಹವನ್ನು ಚುರುಕುಗೊಳಿಸುವುದು ಮತ್ತು ಮುಂದಿನ ದಿನಗಳಲ್ಲಿ ಮಾಡುವಂತಹ ವ್ಯಾಯಾಮಗಳಿಗೆ ದೇಹವನ್ನು ಸಿದ್ಧಪಡಿಸುವುದು. ನೀವು ಕೂಡ ನನ್ನ ಜೊತೆ ವ್ಯಾಯಾಮವನ್ನು ಮಾಡಿ, ನೀವು ಕೂಡ ಬನ್ನಿ, ಶುರು ಮಾಡೋಣ ಈ ಸೆವೆನ್ ಸೆವೆನ್ ಡೇಸ್ ಹಾರ್ಡ್ ಚಾಲೆಂಜನ್ನು. ಸಾರಿ, ಸ್ವಲ್ಪ ಸ್ಟ್ರಕ್ ಆಗ್ತಾ ಇದೆ, ಬೇಜಾರು ಮಾಡ್ಕೊಳ್ಬೇಡಿ. Thank you.